ಈ ತಂತ್ರವನ್ನು ಯಾವುದೇ ಕಾರಣಕ್ಕೊಂದು ದುರುಪಯೋಗ ಪಡಿಸ್ಕೋಬೇಡಿ. ಒಂದು ಕೆ ಒಳ್ಳೆ ಕೆಲಸಕ್ಕೆ, ಒಳ್ಳೆ ವಿಚಾರಕ್ಕೆ ಮಾಡಿ. ಖಂಡಿತವಾಗಲೂ ನಿಮಗೊಂದು ಇದರಿಂದ ಒಂದು ಒಳ್ಳೆಯ ಪ್ರತಿಫಲನ ಸಿಕ್ಕೇ ಸಿಗ್ತದೆ. ವೀಕ್ಷಕರೇ, ಈ ತಂತ್ರವನ್ನು ಯಾವ ಕಾರಣಕ್ಕೆ ಮಾಡಬೇಕಂತ ಹೇಳಿದ್ರೆ, ಒಂದು ಗಂಡ ಹೆಂಡತಿ ವಿಚಾರದಲ್ಲಿ, ಹೆಂಡತಿ ಗಂಡನ ವಿಚಾರದಲ್ಲಿ, ಬಿಟ್ಟು ಹೋದವರ ವಿಚಾರದಲ್ಲಿ, ಬಂದವರ ವಿಚಾರದಲ್ಲಿ, ನಿಮ್ಮನ್ನು ಕಾಡಾಟ ಪೀಡಾಟ ಮಾಡ್ತಿರ್ತಕ್ಕಂಥ ಜನರ ವಿಚಾರದಲ್ಲಾಗಿರ್ಬೋದು, ಈ ತಂತ್ರವನ್ನು ಮಾಡಿದರೆ ಖಂಡಿತವಾಗಲೂ ಅದೊಂದು ಯಶಸ್ವಿ ಅನ್ನೋದು ಕಾಣ್ತಿಲ್ಲ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲಿಕ್ಕೆ ವಿಶೇಷವಾಗಿ ಒಂದು ಮೊಟ್ಟೆ, ಮತ್ತು ಒಂದು ಲಿಂಬೆಹಣ್ಣು, ಮತ್ತು ಐದು ಅರಿಶಿಣದ ಕೊಂಬು, ಮತ್ತು ಒಂದು ಮೂರು ವೀಳ್ಯದ ಎಲೆ, ಮತ್ತು ವಿಶೇಷವಾಗಿ ಒಂದು ಕುಡಿಕೆ ಬೇಕಾಗ್ತದೆ. ವೀಕ್ಷಕರೇ, ಈ ತಂತ್ರವನ್ನು ಮೊದಲನೇದಾಗಿ ಯಾವ ರೀತಿ ಸ್ಟಾರ್ಟ್ ಮಾಡಬೇಕಂತ ಹೇಳಿದ್ರೆ, ಒಂದು ಮಾರ್ಕರ್ ತಗೋಬೇಕಾಗ್ತದೆ. ಒಂದು ಮಾರ್ಕರ್ನಿಂದ ಈ ಮೊಟ್ಟೆಯ ಮೇಲೆ ನೀವು ಇಚ್ಛೆ ಪಟ್ಟಂಥ, ಅಂದರೆ ನೀವು ಇಚ್ಛೆ ಪಟ್ಟಂಥ ಸ್ತ್ರೀ ಆಗಿರಲಿ ಪುರುಷ ಆಗಿರಲಿ, ಆ ವ್ಯಕ್ತಿಯ ಹೆಸರು, ಉದಾಹರಣೆಗೆ ಶರಣ್ ಅಂತ ಬರೀತಾ ಇದ್ದೇನೆ, ಶರಣ್. ಕೆಳಗಡೆ ಒಂದು ಸ್ವಸ್ತಿಕರನ್ನು ಹಾಕಬೇಕಾಗ್ತದೆ ವೀಕ್ಷಕರೇ. ಸ್ವಸ್ತಿಕ್ ಕೆಳಗಡೆ ವಶಂ ಅಂತ ಹಾಕೋಬೇಕಾಗ್ತದೆ. ಈ ರೀತಿಯಲ್ಲಿ ಹಿಂದ್ಗಡೆ ನಿಮ್ಮ ಹೆಸರು ಬರ್ಕೋಬೇಕಾಗ್ತದೆ. ಉದಾಹರಣೆಗೆ ರಾಘು ಅಂತ ಬರೀತಾ ಇದ್ದೇನೆ. ಈ ರೀತಿಯೆಲ್ಲ ಹಾಕೊಂಡು ಅದೇ ಅದರ ಕೆಳಗಡೆ ಸಹಿತ ವಶಂ ಅಂತ ಬರೀಬೇಕಾಗ್ತದೆ. ವೀಕ್ಷಕರೇ, ಮೊದಲನೇದಾಗಿ ನೀವು ಇಚ್ಛೆ ಪಟ್ಟಂಥ ವ್ಯಕ್ತಿಯ ಹೆಸರು, ಸ್ತ್ರೀ ಆಗಿರಲಿ ಪುರುಷ ಆಗಿರಲಿ, ವ್ಯಕ್ತಿಯ ಹೆಸರು, ನಂತರ ಹಿಂಭಾಗದಲ್ಲಿ ನಿಮ್ಮ ಹೆಸರು, ಆಯ್ತಾ. ಉದಾಹರಣೆ ವ್ಯಕ್ತಿಯ ಹೆಸರು, ಇಚ್ಛೆ ಪಟ್ಟಂಥ ವ್ಯಕ್ತಿಯ ಹೆಸರು ಉದಾಹರಣೆಗೆ ಶರಣ್ ಅಂತ ಬರೆದಿದ್ದೇನೆ, ನಾನು ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತು ಅದರ ಹಿಂದಗಡೆ ನಿಮ್ಮ ಹೆಸರು, ನಾನು ಉದಾಹರಣೆಗೆ ರಾಘು ಅಂತ ಬರೆದಿದೆ ಬರೆದಿದ್ದೇನೆ. ಮತ್ತು ಇದಾದ ಮೇಲೆ ಇದೇ ರೀತಿಯಲ್ಲಿ ಇದೇ ರೀತಿಯಲ್ಲಿ ಈ ಲಿಂಬೆಹಣ್ಣಿನ ಮೇಲೆ ಬರೀಬೇಕಾಗ್ತದೆ ವೀಕ್ಷಕರೇ. ಲಿಂಬೆಹಣ್ಣಿನ ಮೇಲೆ ವ್ಯಕ್ತಿಯ ಹೆಸರು ಶರಣ್ ಅಂತ ಬರೆದುಬಿಟ್ಟು ಮತ್ತು ಕೆಳಗಡೆ ಒಂದು ಗೊಂಬೆ ಆಕಾರದ ಚಿತ್ರವನ್ನು ಬಿಡಿಸಬೇಕಾಗ್ತದೆ. ಈ ರೀತಿಯಲ್ಲಿ ಈ ರೀತಿಯಲ್ಲಿ ಒಂದು ಗೊಂಬೆ ಆಕಾರದ ಚಿತ್ರವನ್ನು ಬಿಡಿಸ್ಬಿಟ್ಟು ನಂತರ ಈ ಕುಡಿಕೆಯನ್ನು ತಗೋಬೇಕಾಗ್ತದೆ ವೀಕ್ಷಕರೇ. ಈ ಕುಡಿಕೆಯಲ್ಲಿ ಮೊದಲನೇದಾಗಿ ಈ ವೀಳ್ಯದೆಲೆ, ಈ ವೀಳ್ಯದೆಲೆನ ಯಾವ ಕಾರಣಕ್ಕೆ ಉಪಯೋಗ ಮಾಡಬೇಕಂತ ಹೇಳಿದ್ರೆ ಒಂದು ಶುಭ ಸೂಚನೆಯಾಗಿ ಉಪಯೋಗ ಮಾಡಬೇಕಾಗ್ತದೆ. ಶುಭ ಸೂಚನೆ ಅಂತ ಹೇಳಿದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಕೆಟ್ಟದಂತ ನಾವು ತಿಳ್ಕೊಬಾರ್ದು. ಯಾಕಂತ ಹೇಳಿದ್ರೆ ಕೆಟ್ಟಕ್ಕಂತ ಇದು ಉಪಯೋಗ ಮಾಡಿದ್ರು ಕೂಡ ಅದು ಒಳ್ಳೇದಾಗಲ್ಲ, ಅದು ನಿಮಗೆ ಎಫೆಕ್ಟ್ ಬೀಳ್ತದೆ ಹೊರತು ಅದರಿಂದ ಒಂದು ಪ್ರಯೋಜನಕಾರಿ ಯಾವುದೂ ಆಗಲ್ಲ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ಒಂದು ಒಳ್ಳೆಯದಕ್ಕಾಗಲಿ, ಒಂದು ಗಂಡ ಹೆಂಡತಿ ಕಲಹದ ವಿಚಾರದಲ್ಲಾಗಲಿ, ಆಯಿತಾ, ಒಂದು ಪ್ರೇಯಸಿ ಪ್ರಿಯಕರಣ ವಿಚಾರದಲ್ಲಾಗಲಿ, ಯಾವುದೇ ಒಂದು ವಿಚಾರ ಮಾಡಿದರೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗಲೂ ಅದರಲ್ಲಿ ನಿಮಗೆ ಲಾಭಾಂಶ ಅನ್ನೋದು ಖಂಡಿತವಾಗಲೂ ನೂರಕ್ಕೆ ನೂರಷ್ಟು ದೊರಕ್ತದೆ. ಈ ಎಲೆಯನ್ನು ಈ ಮ ಈ ಕುಡಿಕೆಯಲ್ಲಿ ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಲ್ಲಿ ಕುಡಿಕೆಯಲ್ಲಿ ಇಟ್ಟುಬಿಟ್ಟು ನಂತರ ಈ ಮೊಟ್ಟೆ ಏನಿದೆ ಈ ಮೊಟ್ಟೆಯನ್ನು ಇದರಲ್ಲಿ ಇಡಬೇಕಾಗ್ತದೆ. ಈ ರೀತಿಯಲ್ಲಿ ಅಡ್ಡಲಾಗಿ ಇಡಬೇಕಾಗ್ತದೆ ವೀಕ್ಷಕರೇ. ಇದಾದ ಮೇಲೆ ಈ ಅರಿಶಿಣದ ಕೊಂಬೆ ಏನಿದೆಯಲ್ಲ, ಈ ಅರಿಶಿಣದ ಕೊಂಬೆಯನ್ನು ಇದರಲ್ಲಿ ಹಾಕಬೇಕಾಗ್ತದೆ. ಒಂದು ಮಂತ್ರ ಪಠನೆ ಮಾಡ್ತಾ ಹಾಕಬೇಕಾಗ್ತದೆ. ನೀವು ಯಾವ ರೀತಿ ಅಂತ ಹೇಳಿದ್ರೆ, ಓಂ ಕಾಮದೇವಾಯ ರಾಮ್ ವಾಮ್ ವಾಮ್ ಯಂ ಯಂ ಸ್ವಾಹ, ಈ ರೀತಿಯಲ್ಲಿ ಈ ಮಂತ್ರ ಪಠಣೆಯನ್ನು ಮಾಡ್ತಾ ಇದನ್ನು ಹಾಕಬೇಕಾಗ್ತದೆ. ನಂತರ ವಿಶೇಷವಾಗಿ ತಗಡಿನ ಮೇಲೆ ತಗಡಿನ ಮೇಲೆ ಈ ರೀತಿಯಲ್ಲಿ ಬರ್ಕೋಬೇಕಾಗ್ತದೆ. ಈ ರೀತಿ ಉಲ್ಟಾ ಬರ್ಕೋಬೇಕಾಗ್ತದೆ. ಶರಣ್ ಮತ್ತು ಸ್ವಸ್ತಿ ಅಂದರೆ ಶರಣ್ ಅಂತ ಹೇಳಿದ್ರೆ ಉದಾಹರಣೆಗೆ ನಾನು ಬರೆದಂಥ ಹೆಸರದು ಶರಣ್, ಸ್ವಸ್ತಿಕ್ ಹಾಕಿಬಿಟ್ಟು ವಶಮಾನಾಯ ಕುರುಕುರು ಸ್ವಾಹ ಅಂತ ಈ ರೀತಿಯಲ್ಲಿ ಬರೆದು ಬಿಟ್ಟು ಈ ರೀತಿಯಲ್ಲಿ ಉಲ್ಟಾ ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಲ್ಲಿ ಉಲ್ಟಾ ಇಟ್ಟ ಮೇಲೆ ಈ ರೀತಿಯಲ್ಲಿ ಉಲ್ಟಾ ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಲ್ಲಿ ಉಲ್ಟಾ ಇಟ್ಟ ಮೇಲೆ ಒಂದು ಬಿಳಿ ದಾರದಿಂದ ಇದನ್ನು ಸುತ್ತಬೇಕಾಗ್ತದೆ. ಈ ರೀತಿಯಲ್ಲಿ ಈ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಸುತ್ತಬಿಟ್ಟು ಈ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಸುತ್ತಬಿಟ್ಟು ವೀಕ್ಷಕರೇ, ಈ ಎಲೆಯ ಮೇಲೆ ಮತ್ತೆ ನೀವು ಇಚ್ಛೆ ಪಟ್ಟಂಥ ವ್ಯಕ್ತಿಯ ಹೆಸರನ್ನು ಬರೀಬೇಕಾಗ್ತದೆ. ಕೆಳಗಡೆ ಸ್ವಸ್ತಿಕ್ ಅನ್ನೋದು ಹಾಕೋಬೇಕಾಗ್ತದೆ. ವಶಮಾನಾಯ ಸ್ವಾಹ ಈ ರೀತಿಯಲ್ಲಿ ಹಾಕೊಂಡು ಇದ್ರ ಮೇಲೆ ಸಹಿತ ಸೇಮ್ ಆಗಿ ಬರೀಬೇಕಾಗ್ತದೆ ವೀಕ್ಷಕರೇ. ಸ್ವಾಹ. ಇದನ್ನ ಈ ರೀತಿಯಲ್ಲಿ ಮುಚ್ಚಬೇಕಾಗ್ತದೆ. ಈ ರೀತಿಯಲ್ಲಿ ಮುಚ್ಚಿಬಿಟ್ಟು ಈ ಲಿಂಬೆ ಹಣ್ಣನ್ನು ಕತ್ತರಿಸಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಲ್ಲಿ ಕತ್ತರಿಸಿಬಿಟ್ಟು ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಇಟ್ಟುಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಾಕಬೇಕಾಗ್ತದೆ ವೀಕ್ಷಕರೇ.
ತದನಂತರ ಈ ಎಲೆ ಮೇಲೆ ಸಹಿತ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಬೇಕಾಗ್ತದೆ. ಈ ರೀತಿಯಲ್ಲಿ ಹಾಕಿದ ಮೇಲೆ ಕರ್ಪೂರವನ್ನು ಇಡಬೇಕಾಗ್ತದೆ. ಕರ್ಪೂರವನ್ನು ಇಟ್ಟು ಕರ್ಪೂರವನ್ನು ಇಟ್ಟ ಮೇಲೆ ಹಚ್ಚಬೇಕಾಗ್ತದೆ ವೀಕ್ಷಕರೇ. ಹಚ್ಚಬೇಕಾಗ್ತದೆ ವೀಕ್ಷಕರೇ. ಇದು ಹಚ್ಚಿದ ಮೇಲೆ ಇದು ಕಂಪ್ಲೀಟ್ ಆಗಿ ಆರುವ ತನಕ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಓಂ ಕಾಮದೇವಾಯ ರಾಮ್ ವಾಮ್ ವಾಮ್ ಯಂ ಯಂ ಸ್ವಾಹ, ಓಂ ಕಾಮದೇವಾಯ ರಾಮ್ ವಾಮ್ ವಾಮ್ ಯಂ ಯಂ ಸ್ವಾಹ, ಓಂ ಕಾಮದೇವಾಯ ರಾಮ್ ವಾಮ್ ವಾಮ್ ಯಂ ಯಂ ಸ್ವಾಹ. ಈ ಮಂತ್ರವನ್ನ ಕಂಪ್ಲೀಟ್ ಆಗಿ ಇದು ಆರುವ ತನಕ ಹೇಳಬೇಕಾಗ್ತದೆ ವೀಕ್ಷಕರೇ. ಇದು ಕರ್ಪೂರ ಆರುವ ತನಕ ಈ ಮಂತ್ರವನ್ನು ಕಂಪ್ಲೀಟ್ ಆಗಿ ಪಠನ ಮಾಡಿದ ಮೇಲೆ ವೀಕ್ಷಕರೇ, ನಂತರ ಇದು ಸಂಪೂರ್ಣವಾಗಿ ಆರಿದ ಮೇಲೆ ಈ ಕುಡಿಕೆ ಸಮೇತವಾಗಿ ಮತ್ತು ಈ ಲಿಂಬೆಹಣ್ಣಿನ ಸಮೇತವಾಗಿ ಒಂದು ಬಿಳಿ ಬಟ್ಟೆಯಲ್ಲಿ ಗಂಟು ಕಟ್ಟಿಬಿಟ್ಟು ಅದನ್ನು ವಿಶೇಷವಾಗಿ ಮೂರು ದಿನಗಳ ಕಾಲ ನಿಮ್ಮ ಹತ್ರ ಇಟ್ಕೊಂಡು ನಾಲ್ಕನೇ ದಿನಕ್ಕೆ ಹರಿಯುವಂಥ ನೀರಿನಲ್ಲಿ ವಿಸರ್ಜನೆ ಮಾಡಬೇಕಾಗ್ತದೆ ವೀಕ್ಷಕರೇ. ಈ ತಂತ್ರವನ್ನು ವಿಶೇಷವಾಗಿ ಭಾನುವಾರದ ದಿನ ಮಾಡಿದರೆ ಬಹಳ ಉತ್ತಮ. ಈ ತಂತ್ರವನ್ನು ಒಮ್ಮೆ ಮಾಡಿ ನೋಡಿ ವೀಕ್ಷಕರೇ, ಖಂಡಿತವಾಗಲೂ ನಿನ್ನ ಸಮಸ್ಯೆ ಯಾವುದೇ ರೀತಿಯಲ್ಲಿ ಖಂಡಿತವಾಗಲೂ ಒಳ್ಳೆಯದಾಗ್ತದೆ, ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಅನ್ನೋದು ಬರಲ್ಲ. ಮತ್ತು ಇನ್ನೊಮ್ಮೆ ಹೇಳ್ತೇನೆ, ಈ ತಂತ್ರವನ್ನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸ್ಕೋಬೇಡಿ, ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ವಿಶೇಷವಾದಂಥ ಒಳ್ಳೆಯ ತಾಂತ್ರಿಕ ವಿಚಾರ ಇದೆ. ಮತ್ತು ಏನಾದರೂ ವಿಚಾರ ಇದ್ದರೆ ನನ್ನ ಸ್ಕ್ರೀನ್ ಕೆಳಗಡೆ ಕಾಣ್ತಿರೋ ನನ್ನ ನಂಬರ್ಗೆ ಡೈಲ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಾದರೂ ವಿಚಾರ ಇದ್ದರೆ ಸ್ಕ್ರೀನ್ ಕೆಳಗಡೆ ಕಾಣುತ್ತಿರುವ ನನ್ನ ನಂಬರ್ಗೆ ಕರೆ ಮಾಡಿ. ನಮಸ್ಕಾರ ವೀಕ್ಷಕರೇ.